ಆಚೆ ಕಡೆ ವಿಷಯ ಹೇಳ್ಬೇಕಾ? ತಾಕತ್ತಿದ್ರೆ ಕೇಳಿ.
ಇಲ್ಲ.
ಎಲ್ಲರೂ ಸಕ್ಕತ್ತಾಗಿ ಆಡ್ತಾ ಇದ್ದೀರಾ ಅಂತ ಅದಕ್ಕೆ ನನ್ನ ಕಳಿಸಿರೋದು ಹೊಡ್ಕೊಂಬ ಅಂತ.
ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಅದಕ್ಕೆ ಅವರೇ ಕೂಡ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ಮಗುನು ಚೂಟಿ ತೊಟ್ಲು ತುಕ್ತಿದ್ದಾರಾ ರಜತ್ ಕಿಶನ್ ಅಂತ. ಹೌದು, ನಿಜವಾಗ್ಲೂ ಇಲ್ಲಿ ನಿನ್ನೆ ಒಂದು ಬಿಗ್ ಬಾಸ್ ಮನೆಯೊಳಗಡೆ ಹೋಗಬೇಕಾದ್ರೆ ಇಲ್ಲಿ ರಜತ್ ಅವರು ಒಂದು ಡೈಲಾಗ್ ಕೂಡ ಹೇಳ್ತಾರೆ. ಇನ್ನು ನಿನ್ನೆ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ರಜತ್ ಅವ್ರನ್ನ ಒಂದು ಕ್ವಶನ್ ಕೇಳ್ತಾರೆ, ಬಿಗ್ ಬಾಸ್ ಎಲ್ಲರೂ ಸ್ಪರ್ಧಿಗಳನ್ನ ನೋಡಿದ್ರೆ ಹೇಗೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ. ಅದಕ್ಕೆ ರಜತ್ ಅವ್ರು ಹೇಳ್ತಾರೆ, ಅರ್ಧ ಜನನ ನೋಡಿದ್ರೆ ತಿಕ್ಲು ಅನ್ಸುತ್ತೆ, ಇನ್ನರ್ಧ ಜನನ ನೋಡಿದ್ರೆ ಪುಕ್ಲು ಅನ್ಸುತ್ತೆ. ಅವನಿಗೆ ಇವನ್ ಕಂಡ್ರೆ ಆಗಲ್ಲ, ಇವನ್ಗೆ ಅವ್ನ್ ಕಂಡ್ರೆ ಆಗಲ್ಲ, ಒಟ್ನಲ್ಲಿ ಇವ್ರು ಯಾರು ಉದ್ಧಾರ ಆಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಡೈಲಾಗ್ ಹೊಡಿತಾರೆ. ಆದ್ರೆ ಈಗ ಬಿಗ್ ಬಾಸ್ ಮನೆಗೆ ಒಳಗಡೆ ಹೋದ್ಮೇಲೆ ನಿಜವಾಗ್ಲೂ ಅವರು ಈ ರೀತಿ ಮಾತಾಡಿಲ್ಲ. ಇಲ್ಲಿ ಅಂದ್ರೆ ಒಂದು ಈಗ ಪ್ರೋಮೋ ಬಿಟ್ಟಿದ್ರಲ್ಲ, ಆ ಪ್ರಕಾರ ಇಲ್ಲಿ ನೋಡೋದಾರೆ ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಕೇಳ್ತಾರೆ, ಬಿಗ್ ಬಾಸ್ ನೋಡ್ತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ರಜತ್ ಅವರು ಹ್ಞೂ ನೋಡ್ತಿದ್ದೀನಿ ಅಂತ ಹೇಳ್ತಾರೆ. ಆಚೆ ಕಡೆ ವಿಷಯ ಹೇಳ್ಬೇಕಾ, ತಾಕತ್ತಿದ್ರೆ ಕೇಳಿ, ನಾನು ಹೇಳಕ್ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಐಶ್ವರ್ಯ ಅವ್ರಿಗೆ ರಜತ್ ಅವರು ಹೇಳ್ತಾರೆ. ಇನ್ನಿದಕ್ಕೆ ಐಶ್ವರ್ಯ ಅವರು ಇಲ್ಲ ಇಲ್ಲ ಅಂತ ಹೇಳ್ತಾ, ಶಿಶಿರ್ ಅವರು ಬೇಡವೇ ಬೇಡಪ್ಪ, ಹೊರಗಡೆ ನಾವೇ ಹೋಗ್ಬಿಟ್ಟು ನೋಡ್ಕೊಂತೀವಿ ಅಂತ ಕೈ ಮುಗಿತಾರೆ. ಯಾಕಂತಂದ್ರೆ ನಿಮಗೆ ಗೊತ್ತಿರುತ್ತೆ, ನಿನ್ನೆ ಎಪಿಸೋಡಲ್ಲಿ ಚೈತ್ರ ಕುಂದಾಪುರ ಅವರು ಮತ್ತೆ ಇವಾಗ ಏನವ್ರು ಈಚೆ ಹೋಗಿ ಬಂದಿದ್ರು, ಇದ್ರ ಬಗ್ಗೆ ಸಖತ್ತ ಕ್ಲಾಸ್ ತೊಗೊಂಡು ಚೈತ್ರ ಅವರು ತುಂಬ ಉಗಿಸ್ಕೊಂಡ್ರು ಅಂದ್ಬಿಟ್ಟು ಮತ್ತೆ ಅದೇ ತಪ್ಪು ಮಾಡಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಶಿಶಿರ್ ಅವ್ರು ಹೇಳ್ತಾರೆ. ಇನ್ನು ಗೌತಮಿ ಅವ್ರು ಹೇಳ್ತಾರೆ, ರಜತ್ ಅವ್ರನ್ನ ಕೇಳ್ತಿದ್ದೀವಿ ನಾವು ಅಷ್ಟೇ, ನೀವು ನೋಡ್ತಿದ್ದೀರಾ ಬಿಗ್ ಬಾಸ್ ಅಂತಂದ್ಬಿಟ್ಟು ಕೇಳಿದ್ವಿ ಅಷ್ಟೇ ಅಂತಂದ್ಬಿಟ್ಟು ಇಲ್ಲಿ ಗೌತಮಿ ಅವ್ರು ಹೇಳ್ತಾರೆ. ಆಮೇಲೆ ರಜತ್ ಮತ್ತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಾತುಕತೆ ಎಲ್ಲ ಆದಮೇಲೆ, ಯಾಕಂದರೆ ನಾರ್ಮಲಾಗಿ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರಲ್ಲ, ಮತ್ತೆ ಈಗ ರಜತ್ ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇಲ್ಲೊಂದು ವಿಷಯ ಹೇಳಬೇಕಿತ್ತು, ಎಲ್ಲರೂ ಕೂಡ ಇಲ್ಲಿ ಸಖತ್ತಾಗಿ ಆಟ ಆಡ್ತಿದ್ದೀರಾ, ಚೆನ್ನಾಗಿ ಆಡ್ತಿದ್ದೀರಾ, ತುಂಬ ಚೆನ್ನಾಗಿ ಬರ್ತಿದೆ, ಶೋ ಕೂಡ ತುಂಬ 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 ಚೆನ್ನಾಗಿ ಬರ್ತದೆ. ವೆರಿ ಫ್ರ್ಯಾಂಕ್ ಹೇಳಬೇಕಂತಂದರೆ ಲಾಸ್ಟ್ ಸೀಸನ್ಗಿಂತ ಈ ಟೈಮ್ ಟಿ ಆರ್ ಪಿ ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವರು ಹೇಳ್ತಾರೆ. ಇನ್ನು ಹಾಗೆ ಮಾತು ಕಂಟಿನ್ಯೂ ಮಾಡ್ತಾ, ತುಂಬ ಚೆನ್ನಾಗಿ ಬರ್ತಿದೆ, ಯಾರು ಗೆಲ್ತಾರೆ ಅನ್ನೋದು ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, ಯಾರು ಹೊಡಿಬೋದು ಟೈಟಲ್ ಅಂತ, ಅದಕ್ಕೆ ನನ್ನ ಕಳ್ಸಿರೋದು ಹೊಡ್ಕೊಂಡು ಬಾ ಅಂತ ಇಲ್ಲಿ ರಜತ್ ಅವರು ಹೇಳ್ತಾರೆ. ಇನ್ನು ರಜತ್ ಅವ್ರಿಗೆ ಮಾತು ಹೇಳಿದ ತಕ್ಷಣನೇ ಅಬ್ಬಬ್ಬ ಅಂತ ಹೇಳ್ಬಿಟ್ಟು ಮಿಕ್ಕಿರೋ ಸ್ಪರ್ಧಿಗಳು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಜವಾಗ್ಲೂ ಅವ್ರು ಹೇಳಿದ ರೀತಿ ಅದೇ ಥರ ಇತ್ತು. ಯಾಕಂದರೆ ರಜತ್ ಅವರು ಇಲ್ಲಿ ಬಿಗ್ ಬಾಸ್ ಟೈಟಲ್ನ ನೀನೇ ಹೊಡ್ಕೊಂಡು ಬಾ ಅಂತಂದ್ಬಿಟ್ಟು ಬಿಗ್ ಬಾಸ್ ಅವರೇ ಕಳಿಸಿದ್ದಾರೆ ಅನ್ನೋ ರೀತಿ ಇಲ್ಲಿ ರಜತ್ ಅವರು ಹೇಳ್ದಂಗಾಯ್ತು. ಅದಕ್ಕೋಸ್ಕರ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲ ಅಂದರೆ ಮಿಕ್ಕವ್ರು ಏನಿರ್ತಾರೆ ಅವರೆಲ್ಲ ಓಹೋ ಅಬ್ಬಬ್ಬ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇನ್ನಿಲ್ಲಿ ರಜತ್ ಅವರು ತೊಟ್ಲೂನು ತೂಗಿ ಮಗುನು ಚೂಡ್ತಿದ್ದಾರಾ ಅನ್ನೋ ವಿಷಯ ಏನಕ್ಕೆ ಬರುತ್ತೆ ಅಂತಂದ್ರೆ, ಇನ್ನು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸ್ಪರ್ಧಿಗಳನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ ಇಲ್ಲಿ ಉದ್ದುದ್ದ ಡೈಲಾಗ್ ಹೊಡೆದ್ಬಿಟ್ಟು ಮನೆಯೊಳಗಡೆ ಬಂದ ಮೇಲೆ ಅವ್ರು ಹೇಳಿದ ರೀತಿನೇ ಬೇರೆ ಇತ್ತು. ಏನ್ ಹೇಳ್ತಾರೆ ಅಂತಂದ್ರೆ ಅವರೇ ಮಾತಿಲ್ಲಿ ಸ್ಟಾರ್ಟ್ ಮಾಡೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಆಡ್ತಿದ್ದೀರಾ, ಸಖತ್ತಾಗಿ ಆಟ ಆಡ್ತಿದ್ದೀರಾ ಅಂತಂದ್ಬಿಟ್ಟು ಇಲ್ಲಿ ಹಾಡು ಹೊಗಳ್ತಾರೆ.
But to be very frank, last ಟೈಮ್ಗಿಂತ ಈ ಟೈಮು ಟಿ ಆರ್ ಪಿ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಆದರೆ ವೇದಿಕೆ ಮೇಲೆ ಏನು ಹೇಳಿದ್ರು ಆ ಡೈಲಾಗು ಇಲ್ಲಿ ಅವರು ನಿಜವಾಗ್ಲೂ ಎಲ್ಲ ಸ್ಪರ್ಧಿಗಳ ಮುಂದೆ ಅವರು ಹೇಳಬೇಕಿತ್ತು. ಯಾಕಂತಂದರೆ ಕಿಚ್ಚ ಸುದೀಪ್ ಅವ್ರ ಹತ್ರನೇ ಒಂದು ರೀತಿ ಮಾತಾಡಿ ಈಗ ಬಿಗ್ ಬಾಸ್ ಸ್ಪರ್ಧಿಗಳ ಎದುರುಗಡೆನೆ ಬೇರೆ ರೀತಿ ಮಾತಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಇಲ್ಲಿ ಮಗುನು ಚೂಟಿ ತೊಟ್ಲುನು ತೂಗ್ತಿದ್ದಾರ ರಜತ್ ಕಿಶನ್ ಅಂತ ಹೇಳಿದ್ದಾರೆ. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ಮಿಸ್ ಮಾಡದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.